ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿ ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದಲ್ಲಿ ಸಿದ್ಧಾರ್ಥ ಯುವ ಮಂಡಳಿ ಮತ್ತು ವಿವಿಧ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ ಹೇಳಿಕೆಯನ್ನು ಖಂಡಿಸಿ ಅವರನ್ನು ಕೇಂದ್ರದ ಸಂಪುಟದಿಂದ ವಜಾ ಮಾಡಬೇಕು ಮತ್ತು ಅವರ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿ ಇಂದು ಸುಲೇಪೇಟೆ ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಸಂಸತ್ನಲ್ಲಿ ಮಾತಾಡಿರ್ತಕ್ಕಂಥ ಅವಿವೇಕಿ ಅಮಿತ್ ಶಾ ವಿರುದ್ಧ ಇವತ್ತ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೂ, ಎಲ್ಲ ವಿವಿಧ ಪಕ್ಷದ ಸಂಘಟನೆಗಾರರಿಗೂ, ಆತ್ಮೀಯ ಸ್ನೇಹಿತರಿಗೂ, ಎಲ್ರಿಗೂ ಕೂಡ ಭೀಮವಂದನೆಗಳನ್ನು ಹೇಳ್ತಾ, ಈಗಾಗಲೇ ಸಹೋದರ ರಾಂಪುರವರು ತಮ್ಮ ಅನಿಸಿಕೆಯನ್ನ, ಇವತ್ತು ಒಬ್ಬ ಸಂಸದನ ಕೆಲಸ ಏನಿರ್ತದಪ್ಪ ಅಂತಂದ್ರ, ನಾವು ಆರಿಸಿ ಪಾರ್ಲಿಮೆಂಟ್ಗೆ ಕಳಿಸಿರ್ತಕ್ಕಂಥ ವ್ಯಕ್ತಿ ನಮ್ಮ ಬಗ್ಗೆ, ಅಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ SC, ST, OBC, minority, ಕೂಲಿ ಕಾರ್ಮಿಕರು, ರೈತರು, ಮಹಿಳೆಯರು, ಅವ್ರ ಬಗ್ಗೆ ಅವ್ರ ಪರ ಯೋಜನೆಯನ್ನ ತರ್ತಕ್ಕಂಥದ್ದು, ಕಾನೂನನ್ನ ಮಾಡ್ತಕ್ಕಂಥ ಕೆಲಸ ಆ ಸಂಸತ್ ಮಾಡಬೇಕು. ಇವತ್ತ
ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಇಡೀ ಭಾರತ ದೇಶದ ವಿಶ್ವದಲ್ಲ ಕೂಡ ಪ್ರಚಾರ ಇದೆ. ಆದರೆ ಮೊದಲಾದ ಅಂಬೇಡ್ಕರ್ ಇದರ ಬಗ್ಗೆ ಪರಿಚಯ ಇದೆ ಅಂತ ಹೇಳಿ ನನಗೆ ಯಾಕೋ ಅನಿಸ್ತಾ ಇದೆ. ಈ ದೇಶದಲ್ಲಿ ಪ್ರತಿಯೊಂದನ್ನು ಕಾನೂನುಗಳಲ್ಲಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನದಿಂದಲೇ ನಾವೇನಾದರೂ ವಿಶ್ವದಲ್ಲಿ ಮತ್ತು ಭಾರತದಲ್ಲಿ ಪ್ರಗತಿ ಮತ್ತು ಪ್ರಚಲಿತ ಆಗ್ತಿದ್ರು ಅಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
गूगल का दिख रहा है। गूगल का कंपनी का गूगल पिक्सल गूगल कंपनी का दिख रहा है।
ಅಮಿತ್ ಶಾ ಅವರೇ, ನೀವು ಹೇಳಿದ್ದು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳಿ.
इसका 45 का 50 वन प्लस दिख रहा था।
ಆದ್ರೆ ಅಂಬೇಡ್ಕರ್ ಅಂದ್ರೆ ಏನು? ದೇಶದ ಒಂದು ಶಕ್ತಿ, ಒಂದು ರಕ್ತ, ಅವರು ಇರ್ತಕ್ಕಂಥ ಜ್ಞಾನ ಮತ್ತು ಅವ್ರು ಕೊಟ್ಟಂತ ಕೊಡುಗೆ ಮತ್ತು ಸಾಧನೆ ಯಾರಾದರೂ ಈ ಭಾರತ ದೇಶದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವರ ಹೆಸರು ಹೇಳಕ್ಕೆ ಈ ಜನ ಇಷ್ಟಪಡ್ತಾರೆ.
फिर तो गूगल का भी अच्छा है। ये हीट हुआ तो बहुत जल्दी ये होती।
ಮೊದಲನೇದಾಗಿ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ತಮಗೆ ಇರೋಲ್ಲ. ಅದನ್ನು ತಾವು ಅರಿತುಕೊಂಡು ಲೋಕಸಭೆಯಲ್ಲಿ ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ತಾವು ಅದನ್ನು ತಾವು ಲಕ್ಷ್ಯ ಕೊಟ್ಟು ಕೆಲಸ ಮಾಡಿ ಜನರಿಗೆ.
ಈ ಸಂದರ್ಭದಲ್ಲಿ ಬಾಬಣ್ಣ ಗುಲಗಂಜಿ, ಶ್ಯಾಮರಾವ್ ಮಾದೇಶಿ, ಮಲ್ಲಿಕಾರ್ಜುನ ಪಾಳಾದಿ, ಮಲ್ಲಿಕಾರ್ಜುನ ಗುಲಗಂಜಿ, ಮಾಣಿಕ್ರಾವ್ ಗುಲಗಂಜಿ, ರೇವಣಸಿದ್ದಪ್ಪ ಅಣಕಲ್, ತಾಹಿರ್ ಪಟೇಲ್, ಮೇಘರಾಜ್ ರಾಠೋಡ್, ಆನಂದ್ ಟೈಗರ್, ಮೋಹಿನ್ ಮೊಮಿನ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Mehboob, ONSPOT News, Sulepet. ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ ಕಲಬುರಗಿ ನಗರದಲ್ಲಿ ಪ್ರಾರಂಭ. Up to 75% discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ 5 ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ 5 ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ 3+1 1+1 sofa free. Second dhamaka offer, TV unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ 2 ಪಿಲ್ಲೋ ಫ್ರೀ. ನಮ್ಮಲ್ಲಿ 0% ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ 5ರಿಂದ ಡಿಸೆಂಬರ್ 22ರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.